ಹಾಯ್ ಎಲ್ಲ ಸಿನಿ ಪ್ರಿಯರಿಗೂ ಈ ನಿಮ್ಮ filmychaty ಮಾಡುವ ನಮಸ್ಕಾರಗಳು. Upendra ನಾಗಣ್ಣ ಜೋಡಿಯ ಹೊಸ ಪ್ರಯೋಗ ಸದ್ದಿಲ್ಲದೆ ಆರಂಭವಾಗಿದೆ. ಅಂಕಿತಾ ಅಮರ್ ಜೊತೆ Upendra ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಅಧ್ಯಾಯ ಬರೆಯಲು ಸಜ್ಜಾಗಿದ್ದಾರೆ. ಇತರ ಭಾಷೆಗಳಲ್ಲಿ ಚಿತ್ರಗಳಲ್ಲಿ ನಿರತರಾಗಿರುವ ಉಪ್ಪಿ ಈಗ ತಮ್ಮ ಲಕ್ಕಿ ಡೈರೆಕ್ಟರ್ ನಾಗಣ್ಣ ಜೊತೆ ಕೈಜೋಡಿಸಿ ಭಾರ್ಗವ ಎಂಬ ಹೊಸ ಕನ್ನಡ ಚಿತ್ರದ ಚಿತ್ರೀಕರಣವನ್ನು ಪ್ರಾರಂಭಿಸಿದ್ದಾರೆ. The reluctant family man ಎಂಬ ಶೀರ್ಷಿಕೆಯ ಈ ಚಿತ್ರವು ಮಾಸ್ ಮತ್ತು ಕೌಟುಂಬಿಕ ಭಾವನೆಯ ಮಿಶ್ರಣ. ಗೋಕರ್ಣ, ಗೌರಮ್ಮ ಕುಟುಂಬಂ ಮತ್ತು ದುಬೈ ಬಾಬು ಮುಂತಾದ ಚಿತ್ರಗಳನ್ನು Upendra ಜೊತೆ ನೀಡಿದ ಮಹಾನ್ ಜೋಡಿ ಖ್ಯಾತ ನಿರ್ದೇಶಕ ನಾಗಣ್ಣ ಈಗ ಮೂಲ ಚಿತ್ರದೊಂದಿಗೆ ಮತ್ತೆ ಬೆಳ್ಳಿ ಪರದೆ ಮೇಲೆ ಬರುತ್ತಿದ್ದಾರೆ. ಹಲಸೂರಿನ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಸದ್ದಿಲ್ಲದೆ ನಡೆದ ಮುಹೂರ್ತದ ನಂತರ ಜೂನ್ 23ರಿಂದ ಚಿತ್ರದ ಚಿತ್ರೀಕರಣ ಪ್ರಾರಂಭವಾಗಲಿದೆ. ಕಂಠೀರವ ಸ್ಟುಡಿಯೋದಲ್ಲಿ ಬೃಹತ್ ಸೆಟ್ ನಿರ್ಮಿಸಲಾಗಿದ್ದು, ಈ ಚಿತ್ರದ ಚಿತ್ರೀಕರಣ ಮಂಗಳೂರು ಮತ್ತು ಇತರ ಸ್ಥಳಗಳಲ್ಲಿ ನಡೆಯಲಿದೆ. ಚಿತ್ರದಲ್ಲಿ Upendra ಎದುರು ಅಂಕಿತಾ ಅಮರ್ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ರಂಗಾಯಣ ರಘು, ಅವಿನಾಶ್ ಅವರಂತಹ ಪ್ರತಿಭಾನ್ವಿತ ಕಲಾವಿದರು ಕೂಡ ಭಾಗಿಯಾಗಿದ್ದಾರೆ ಮತ್ತು ಚಿತ್ರದ ಮೇಲಿನ ನಿರೀಕ್ಷೆಗಳು ಇನ್ನೂ ಹೆಚ್ಚಿವೆ. ರಾಜರತ್ನಂ ಛಾಯಾಗ್ರಹಣ ಮಾಡಿದ್ದಾರೆ ಮತ್ತು ಅರ್ಜುನ್ ಜನ್ಯ ಸಂಗೀತ ಸಂಯೋಜಿಸಿದ್ದಾರೆ ಮತ್ತು ಚಿತ್ರದ ತಾಂತ್ರಿಕ ಮಟ್ಟವೂ ಹೆಚ್ಚಾಗುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ವಿಷ್ಣುವರ್ಧನ್ ಮತ್ತು ಕೋಟಿಗೊಬ್ಬ 2 ಚಿತ್ರಗಳಿಗೆ ಕೆಲಸ ಮಾಡಿದ ತಂಡವು ಈ ಚಿತ್ರಕ್ಕೂ ಜೀವ ತುಂಬಲಿದೆ. Real star plus lucky director is equal to Bhargava expect. ಇದು ರೀಮೇಕ್ ಅಲ್ಲ, ಇದು ಹೊಸ ಕತೆ, ಹೊಸ ಪ್ರಯೋಗ. ಭಾರ್ಗವ ಮೂಲಕ ಇದು ಕನ್ನಡಿಗರನ್ನು ಮಾಸ್, ಕ್ಲಾಸ್ ಮತ್ತು ಪರದೆಯಲ್ಲಿ ಪ್ರೇರೇಪಿಸುವ ಪ್ರಯತ್ನವಾಗಲಿದೆ. Thank you.